ಈ ದಿನ ಶ್ರೀ ಕೆಂಗಲಾಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳು, ಸದಸ್ಯರುಗಳು ಸೇರಿ ಪರಿಪೂರ್ಣವಾದಂತಹ ನೂತನವಾದಂತಹ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದಂತಹ ಬಹು ಸಂತಸವಾದಂತಹ ದಿನ. ಈ ದಿನ ಎಲ್ಲರೂ ಎಲ್ಲರ ಅಪೇಕ್ಷೆಯ ಮೇರೆಗೆ ಹಾಗೂ ಬಹು ಕೋರಿಕೆಯ ಮೇರೆಗೆ ಈ ದಿನ ಗುರುಮಾದಯ್ಯ ಸರ್ನವರನ್ನ ಶ್ರೀ ಕೆಂಗಲಾಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದೇವೆ. ಅದೇ ತೆರನಾಗಿ ಇಲ್ಲಿವರೆಗೂ ಸುಮಾರು 7 ವರ್ಷಗಳ ಕಾಲ ಕೆಂಗಲಾಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಅಧ್ಯಕ್ಷರಾಗಿ ಟ್ರಸ್ಟ್ನ ಸರ್ವತೋನ್ಮುಖ ಅಭಿವೃದ್ಧಿಯಲ್ಲಿ ಅದರ ಉನ್ನತವಾದಂತಹ ಸ್ಥಾನವನ್ನು ಅಲಂಕರಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ವಿಜೇಂದ್ರನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸ್ತಾ ಅವರನ್ನ ಈ ಟ್ರಸ್ಟ್ನ ಶ್ರೀ ಕೆಂಗಲಾಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಗೌರವಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೇವೆ. ಅದೇ ತೆರನಾಗಿ 7 ವರ್ಷ ಕಾರ್ಯದರ್ಶಿಗಳಾಗಿ ಕರ್ತವ್ಯವನ್ನ ನಿರ್ವಹಿಸಿದಂತಹ ನಮ್ಮ HM ರಾಜೂರವರನ್ನ ಉಪಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿ ಶ್ರೀ ಕೆಂಗಲ ಆಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಈ ಏನು ಪಯಣ ಇದೋ ಇದನ್ನ ಇದೇ ರೀತಿ ಇನ್ನೂ ವೈಭವಯುತವಾಗಿ ಮುಂದೆ ಎಳ್ಕೊಂಡು ಈ ರಥವನ್ನ ಸಾಗ್ಲಿ. ಈ ಕನ್ನಡ ಸಂಸ್ಕೃತಿಯ ಈ ನೆಲೆ ನಾಡು ವಿಚಾರಗಳನ್ನ ಮುನ್ನುಗ್ಕೊಂಡು ಕರ್ಕೊಂಡು ಹೋಗ್ಲಿ. ಇವರ ಜೊತೆಯಲ್ಲಿ ಎಲ್ಲ ಏನು ಪದಾಧಿಕಾರಿಗಳಿದ್ದೀವಿ, ನಿರ್ದೇಶಕರಿದ್ದೀವಿ, ಸದಸ್ಯರಿದ್ದೀವಿ, ಸಂಪೂರ್ಣವಾದಂತಹ ಸಹಕಾರವನ್ನ ನೀಡುವುದರ ಮೂಲಕವಾಗಿ ಮತ್ತೊಮ್ಮೆ ಮಗ್ಗದೊಮ್ಮೆ ಶ್ರೀ ಕೆಂಗಲಾಂಜನೇಯ ಸಾಂಸ್ಕೃತಿಕ ಕಲಾ ಟ್ರಸ್ಟ್ನ ಉನ್ನತವಾದ ಸ್ಥಾನದಲ್ಲಿ ಕುಳ್ಳಿರಿಸಿ ಅಂತ ಕೋರ್ಕೊಳ್ತಾ ಎಲ್ಲರಿಗೂ ಶ್ರೀ ಕೆಂಗಲಾಂಜನೇಯ ಸ್ವಾಮಿ ಒಳ್ಳೇದನ್ನ ಮಾಡ್ಲಿ, ಟ್ರಸ್ಟ್ ಮೇಲೆ ಇನ್ನೂ ಅವನ ಕೃಪೆ ಇರ್ಲಿ, ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಅವನ ಹೆಸರಲ್ಲಿ ಇರ್ತಕ್ಕಂಥ ಈ ಸಂಸ್ಥೆಯನ್ನ ಕೊಂಡೊಯ್ಲಿ ಅಂತ ಎಲ್ಲರ ಮೂಲಕವಾಗಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.